ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಅದೃಷ್ಟವಂತ ಮಕ್ಕಳ 11 ವಿಶೇಷ ಲಕ್ಷಣಗಳು. ನಿಮ್ಮ ಮಗು ಅದೃಷ್ಟವಂತ ಮಗು ಹೌದೋ ಅಲ್ವೋ ಎಂದು ತಿಳಿಯಬೇಕಾದರೆ ತಪ್ಪದೆ ಕೊನೆಯವರೆಗೂ ನೋಡಿ. ನಮ್ಮ ಪ್ರಾಚೀನ ಶಾಸ್ತ್ರಗಳು, ಪುರಾಣಗಳು ಮತ್ತು ಸಾಮುದ್ರಿಕ ವಿಜ್ಞಾನದಲ್ಲಿ ಅದೃಷ್ಟವಂತ ಮಕ್ಕಳು ತಮ್ಮ ದೇಹದಲ್ಲಿ ಕೆಲವು ವಿಶೇಷ ಲಕ್ಷಣಗಳು ಮತ್ತು ಗುರುತುಗಳನ್ನ ಹೊಂದಿರುತ್ತಾರೆ ಎಂದು ಹೇಳಲಾಗಿದೆ. ಮೊದಲನೆಯದ್ದಾಗಿ, ಪಾದದ ಅಡಿಭಾಗದಲ್ಲಿ ಶುಭ ಚಿಹ್ನೆ. ಮಗು ಜನಿಸಿದಾಗ ಅದರ ಪಾದದ ಅಡಿಭಾಗದಲ್ಲಿ ಚಕ್ರ, ಡೆಸ್ಕ್, ಕಮಲ, ಶಂಖ ಅಥವಾ ಮೀನಿನಂತಹ ಶುಭ ಚಿಹ್ನೆಗಳು ಅಥವಾ ಗುರುತುಗಳು ಇದ್ದರೆ ಆ ಮಗು ಬಹಳ ಅದೃಷ್ಟಶಾಲಿ ಮತ್ತು ರಾಜಯೋಗವನ್ನ ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ. ಇವರು ತಮ್ಮ ಕುಟುಂಬದ ಕೀರ್ತಿ ಮತ್ತು ಸಂಪತ್ತನ್ನ ಹೆಚ್ಚಿಸುತ್ತಾರೆ. ಎರಡನೆಯದ್ದಾಗಿ, ಉದ್ದವಾದ ಕೈ ಮತ್ತು ಕಾಲ್ಬೆರಳುಗಳು. ಮಗುವಿನ ಕೈ ಮತ್ತು ಕಾಲ್ಬೆರಳುಗಳು ಉದ್ದವಾಗಿದ್ದು ನೇರವಾಗಿ ಮತ್ತು ಸುಂದರವಾಗಿ ಆಕಾರಗೊಂಡಿದ್ದರೆ ಅಂತಹ ಮಕ್ಕಳು ಬಹಳ ಅದೃಷ್ಟವಂತರು ಮತ್ತು ಬುದ್ಧಿವಂತರು ಆಗಿರುತ್ತಾರೆ. ಇವರು ತಮ್ಮ ಜೀವನದಲ್ಲಿ ಸುಲಭವಾಗಿ ಯಶಸ್ಸನ್ನ ಸಾಧಿಸುತ್ತಾರೆ. ಮೂರನೆಯದ್ದಾಗಿ, ಅಂಗೈಯಲ್ಲಿ ಸ್ಪಷ್ಟವಾದ ರೇಖೆಗಳು. ಮಗುವಿನ ಅಂಗೈಯಲ್ಲಿರುವ ಜೀವನ ರೇಖೆ, ಅದೃಷ್ಟ ರೇಖೆ, ಸಂಪತ್ತಿನ ರೇಖೆಗಳು ಜನನದ ಸಮಯದಲ್ಲಿಯೇ ಸ್ಪಷ್ಟವಾಗಿ, ಆಳವಾಗಿ ಮತ್ತು ಯಾವುದೇ ಛೇದನಗಳಿಲ್ಲದೆ ಇದ್ದರೆ ಇದು ಅತ್ಯಂತ ಶುಭ ಸಂಕೇತ. ಅಂತಹ ಮಕ್ಕಳು ಉತ್ತಮ ಭವಿಷ್ಯ ಮತ್ತು ಅದೃಷ್ಟವನ್ನ ಹೊಂದಿರುತ್ತಾರೆ. ನಾಲ್ಕನೆಯದ್ದಾಗಿ, ಬಲಗೈ ಅಥವಾ ಪಾದದ ಮೇಲೆ ಮಚ್ಚೆ. ಮಗುವಿನ ಬಲಗೈ ಅಥವಾ ಬಲ ಪಾದದ ಅಡಿಭಾಗದಲ್ಲಿ ಸ್ಪಷ್ಟವಾದ ಮಚ್ಚೆ ಇದ್ದರೆ ಇದು ಬಹಳ ಅದೃಷ್ಟದ ಸಂಕೇತ. ಅಂತಹ ಮಕ್ಕಳು ತಮ್ಮ ಜೀವನದಲ್ಲಿ ಎಂದಿಗೂ ಹಣಕಾಸಿನ ತೊಂದರೆ ಎದುರಿಸುವುದೇ ಇಲ್ಲ ಮತ್ತು ಕುಟುಂಬಕ್ಕೆ ಸಮೃದ್ಧಿಯನ್ನ ತರುತ್ತಾರೆ. ಐದನೆಯದ್ದಾಗಿ, ವಿಶಾಲವಾದ ಕಾಂತಿಯುತ ಕಣ್ಣುಗಳು. ಮಗುವಿನ ಕಣ್ಣುಗಳು ದೊಡ್ಡದಾಗಿದ್ದು ವಿಶಾಲವಾದ ಕಾಂತೀಯವಾಗಿ ಮತ್ತು ಆಳವಾಗಿ ನೋಡುತ್ತಿದ್ದರೆ ಅಂತಹ ಮಕ್ಕಳು ಬಹಳ ಬುದ್ಧಿವಂತರು, ಪ್ರಾಮಾಣಿಕರು ಮತ್ತು ಅದೃಷ್ಟವಂತರು. ಇವರು ತಮ್ಮ ಜೀವನದಲ್ಲಿ ಜ್ಞಾನ ಸಂಪತ್ತು ಮತ್ತು ಗೌರವವನ್ನ ಗಳಿಸುತ್ತಾರೆ. ಆರನೆಯದ್ದಾಗಿ, ಶುಭ ಆಕಾರದ ಕಿವಿಗಳು. ಮಗುವಿನ ಕಿವಿಗಳು ಉತ್ತಮ ಆಕಾರದಲ್ಲಿ, ದೇಹಕ್ಕೆ ಸರಿಯಾಗಿ ಅನುಪಾತದಲ್ಲಿ ಮತ್ತು ಕಿವಿಯ ಕೆಳಗಿನ ಭಾಗ ಪಾಳಿ ಸ್ವಲ್ಪ ದಪ್ಪವಾಗಿದ್ದು ಜೋತು ಬಿದ್ದಂತೆ ಇದ್ದರೆ ಇದು ಅದೃಷ್ಟ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಸಂಕೇತವಾಗಿರುತ್ತದೆ. ಏಳನೆಯದ್ದಾಗಿ ಸ್ಪಷ್ಟ ಮತ್ತು ಆಳವಾದ ಒಕ್ಕಳು. ಮಗುವಿನ ಒಕ್ಕಳು ಸ್ಪಷ್ಟವಾಗಿ ಮಧ್ಯದಲ್ಲಿ ಮತ್ತು ಸ್ವಲ್ಪ ಆಳವಾಗಿದ್ದರೆ ಇದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಆಳವಾದ ಒಕ್ಕಳು ಮತ್ತು ಆರೋಗ್ಯ ಮತ್ತು ಸಮೃದ್ಧಿಯನ್ನ ಸೂಚಿಸುತ್ತದೆ ಎಂದು ನಂಬಿಕೆ ಇರಲಾಗಿದೆ. ಎಂಟನೆಯದ್ದಾಗಿ ಹಿತವಾದ ಅಳು ಅಥವಾ ಸ್ಪಷ್ಟ ಧ್ವನಿ. ಮಗು ಅಳುವಾಗ ಕರ್ಕಶವಾಗಿ ಅಳದೆ ಹಿತವಾದ ಧ್ವನಿಯಲ್ಲಿ ಅಳುತ್ತಿದ್ದರೆ ಅಥವಾ ಚಿಕ್ಕ ವಯಸ್ಸಿನಲ್ಲಿಯೇ ಸ್ಪಷ್ಟ ಮತ್ತು ಇಂಪಾದ ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದರೆ ಅಂತಹ ಮಕ್ಕಳು ತಮ್ಮ ಮಾತಿನಿಂದ ಜನರನ್ನ ಗೆಲ್ಲುತ್ತಾರೆ ಮತ್ತು ಜೀವನದಲ್ಲಿ ಯಶಸ್ಸನ್ನ ಸಾಧಿಸುತ್ತಾರೆ. ಒಂಬತ್ತನೆಯದ್ದಾಗಿ ತಲೆಯ ಮೇಲೆ ಶುಭ ಆಕಾರದ ಸುಳಿ. ಮಗುವಿನ ತಲೆಯ ಮೇಲೆ ಕೂದಲು ಸುಳಿಯುವ ಆಕಾರದಲ್ಲಿ ಒಂದೇ ಆಗಿದ್ದು ಅದು ದಕ್ಷಿಣ ಪರ್ವದಲ್ಲಿ ಇದ್ದರೆ ಅಥವಾ ಯಾವುದಾದರೂ ಶುಭ ಚಿಹ್ನೆಯಂತೆ ಕಾಣಿಸಿದರೆ ಇದು ಬಹಳ ಅದೃಷ್ಟದ ಸಂಕೇತ. ಇಂತಹ ಮಕ್ಕಳು ಜೀವನದಲ್ಲಿ ಪ್ರಗತಿ ಹೊಂದುತ್ತಾರೆ. ಶಾಂತ ಸ್ವಭಾವ ಮತ್ತು ಆಗಾಗ್ಗೆ ನಗುವುದು. ಮಗು ಅತಿರೇಕವಾಗಿ ಅಥವಾ ಅನಾರೋಗ್ಯದಿಂದ ಅಳದೆ ಸಾಮಾನ್ಯವಾಗಿ ಶಾಂತ ಸ್ವಭಾವತೆಯನ್ನ ಹೊಂದಿದ್ದು ಜನರೊಂದಿಗೆ ಬೆರೆಯುವಾಗ ಅಥವಾ ನೋಡಿದಾಗ ಆಗಾಗ್ಗೆ ನಗುತ್ತಿದ್ದರೆ ಇದು ಮಗುವಿಗೆ ಉತ್ತಮ ಆರೋಗ್ಯ, ಅದೃಷ್ಟದ ಸಂಕೇತ. ಇಂತಹ ಮಕ್ಕಳು ಸುತ್ತಮುತ್ತಲಲ್ಲಿ ಸಂತೋಷ ಮತ್ತು ಸಕಾರಾತ್ಮಕತೆಯನ್ನ ಹರಡುತ್ತದೆ. 11ನೆಯದ್ದಾಗಿ ಸರಿಯಾದ ಸಮಯಕ್ಕೆ ಅಥವಾ ಬೇಗನೆ ಹಲ್ಲುಗಳು ಬರುವುದು. ಮಗುವಿಗೆ ವೈದ್ಯಕೀಯವಾಗಿ ಆರೋಗ್ಯಕರವೆಂದು ಪರಿಗಣಿಸುವ ಸಮಯಕ್ಕೆ ಸರಿಯಾಗಿ ಅಥವಾ ಅದಕ್ಕಿಂತ ಸ್ವಲ್ಪ ಬೇಗನೆ ಹಲ್ಲುಗಳು ಬರಲು ಪ್ರಾರಂಭಿಸಿದರೆ ಇದು ಮಗುವಿನ ಉತ್ತಮ ಆರೋಗ್ಯ, ದೃಢತೆ ಮತ್ತು ಜೀವನದಲ್ಲಿ ಮುನ್ನಡೆಯುವ ವೇಗವನ್ನ ಸೂಚಿಸುತ್ತದೆ. ಇದು ಅದೃಷ್ಟಕ್ಕೆ ಸಂಬಂಧಿಸಿದೆ ಎಂದು ನಂಬಿಕೆ. ಈ ಲಕ್ಷಣಗಳು ನಿಮ್ಮ ಮಕ್ಕಳು ಶುಭ ಭವಿಷ್ಯವನ್ನ ಮತ್ತು ನಿಮ್ಮ ಕುಟುಂಬಕ್ಕೆ ಅವರು ತರುವ ಅದೃಷ್ಟವನ್ನ ಸೂಚಿಸುತ್ತದೆ ಎಂದು ನಮ್ಮ ಪ್ರಾಚೀನ ನಂಬಿಕೆಗಳು ಹೇಳುತ್ತದೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ನಮ್ಮ KADAK STORY YouTube channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಸ್ನೇಹಿತರೆ, ಆರೋಗ್ಯದ ಮೇಲೆ ಗಮನವಿರಲಿ.